ಫಸ್ಟ್ ಆರ್ಟಿಕಲ್ ಫ್ರಾಕಲ್ಲಿ ಮೆರೂನ್ ಕಲರ್ ಕಾಂಬಿನೇಷನ್ ಕೊಟ್ಟರೆ ನಮಗೆ ಫ್ಲವರ್ ಟೈಪ್ಲಾಗೆ ರೂಮ್ ನಮಗೆ ಎಲ್ಲ ಬಂದ್ ಕೆಲಸ ಐತೆ, ಫ್ಲವರ್ ಟೈಪ್ಲ ಬರ್ತದೆ. ಇದು ನೋಡ್ತಿದ್ರಲ್ಲ, ಇಷ್ಟು ಬೇಸ್ ಐತೆ. ಎಲ್ಲಾರ ಮೇಲೆ ಅಜಿತ್ ಜೋನ್ ಟ್ಯಾಗ್ ಬಂದಂಗೆ ಕಂಪಲ್ಸರಿ. ಫ್ರಾಕ್ ಸ್ಟಾರ್ಟಪ್ ಪ್ರೈಸ್ ರೇಟ್ ಐತೆ ನಮ್ಮ ತಲೆ ಒನ್ ಸಿಕ್ಸ್ಟಿ ಫೈವ್ ರೇಟ್ ಸ್ಟಾರ್ಟ್ ಐತೆ ಫ್ರಾಕ್ದಲ್ಲಿ. ಅವ್ರ ತರಗೆ ಇವೆಲ್ಲ ಪ್ಯಾಕಿಂಗ್ ಮಾತ್ರ ಬಾಕ್ಸ್ ಐಟಮ್ ಅಂದ್ರೆ ಅಲ್ಲಿ ಬಾಕ್ಸ್ ಐತೆ. ಇವು ಈ ಥರ ನಮಗೆ ಪ್ಯಾಕಿಂಗ್ ಆಗ್ತದೆ. ನೀವು ನೋಡ್ತಿದ್ರೆ ಬಾಕ್ಸ್ ಪ್ಯಾಕಿಂಗ್ ಎಲ್ಲ ನಮ್ಮ ತಲೆ ಬ್ಲೇಸರ್ ಟೈಪ್ಲೆ ಆ್ಯಂಡ್ ಬಾಯ್ಸ್ ಅಂದ್ರೆ ಬ್ಲೇಸರ್ ಟೈಪ್ಲಾಗ ನಮಗೆ ಎಲ್ಲಾದ್ರೂ ಸಿಕ್ಕಿಬಿಡ್ತದೆ. ಓನ್ಲಿ ಮಾತ್ರ ಅಜಿತ್ ಜೋನ್ಲೇ ಇಲ್ಲಿ. ಇವಾಗ ಇಂಥ ನಮ್ಗೆ ಡಿಸೈನ್ ಐತೆ ನಿಮ್ಗೆ ಎಲ್ಲಿ ಸಿಕ್ಕಿಬಿಡ್ತದೆ. ಇವಾಗ ಮಾರ್ಕೆಟ್ಲಿ ಯಾವ್ದಾವ್ದು ಟ್ರೆಂಡಿಂಗ್ ನಡ್ಸಿದವು ಮ್ಯಾಗೆ ನಮಗೆ ನೆಟ್ಟು ಟೈಪ್ಲ ಕೊಟ್ಟಾನ, ಡಿಸೈನ್ ಟೈಪ್ಲ ಕೊಟ್ಟಾನ, ಫ್ಲವರ್ ಟೈಪ್ಲ ಕೊಟ್ಟಾನ. ನೆಟ್ಟು ನೋಡಿ, ಯಾಕಂದರೆ ವೆರೈಟಿ ಎಲ್ಲ ಚಾಲ ತಗೊಂಬಂದ್ರೆ ಅಜಿತ್ ಜೋನ್ಲಾಗ ಇಲ್ಲಿ ಯಾವ ಥರ ನೀವು అంటే ಆನ್ಲೈನ್ ಪರ್ಚೇಸ್ ಮಾಡಬೇಕಂದ್ರೆ ಓನ್ಲಿ ಓ ಯಾಕೆ ಇಲ್ಲಿ ಬಂದ್ಕ ನೀವು ಪರ್ಚೇಸ್ ಮಾಡಬೇಕಂದ್ರೆ ನೆಕ್ಸ್ಟ್ ಆರ್ಟಿಕಲ್ ವಾವ್ ನಮಗೆ ಎಲ್ಲ ತುಂಬ ಚೊಲೋ ಎಲ್ಲ ಎಲ್ಲ ಎಷ್ಟು ಚೊಲೋ ಐತೆ ನೋಡಿರಿ. ಫ್ರಾಕಲ್ಲಿ ಒನ್ ಸಿಕ್ಸ್ಟಿ ಫೈವ್ ಮಾತ್ರ ಸ್ಟಾರ್ಟ್ ಐತೆ. ನೀವು ನೋಡಿದ್ರಿ ಅಲ್ಲ, ರೇಟ್ ಬಿ ನಮಗೆ ಮೆನ್ಷನ್ ಮಾಡ್ರ ನೋಡಿ ನೋಡ್ತಿದ್ರಿ ನೋಡಿ. ಕರ್ನಾಟಕವಾರ ಎಲ್ಲರಿಗೆ ನಮಸ್ಕಾರ. Welcome back to Ajit Zone Suresh Rahul silk ಮೆನ್ಷನ್ ಅಮ್ಮರಿ ಎಲ್ಲರಿಗೆ ಸ್ವಾಗತ ಕೇಳ್ತೀನಿ. ಇವತ್ತು ನಮ್ಮ ನೀನು ಸರ್ಗ ತಗೊಂಡು ಬಂದಿದ್ದೀನಿ ಕಿಡ್ಸ್ ವೇರಲ್ಲಿ. ಕಿಡ್ಸ್ ವೇರಲ್ಲಿ ವೆರೈಟಿ ಏನು ತಗೊಂಡು ಬಂದಿನಿ అంటే ಪಾರ್ಟಿ ವೇರ್ ಟೈಪ್ಲು అంటే ಫ್ರಾಕ್ ಟೈಪ್ಲು. ಫ್ರಾಕ್ ಏನಾಯ್ತು ಸ್ಟಾರ್ಟಪ್ ಪ್ರೈಸ್ ರೇಟ್ ಐತೆ ನಮ್ಮ ತಲೆ ಒನ್ ಸಿಕ್ಸ್ಟಿ ಫೈವ್ ರೇಟ್ ಸ್ಟಾರ್ಟ್ ಐತೆ ಫ್ರಾಕ್ದಲ್ಲಿ. ಇವತ್ತು ನಿಮ್ಮ ಸರ್ ಸರ್ ತಗೊಂಡು ಬಂದು ನೀವು ಕಲೆಕ್ಷನ್ ನೋಡ್ತಾ ಇದ್ರಲ್ಲ, ಎಲ್ಲ ನಮ್ಗೆ ಇಲ್ಲಿ ತುಂಬ ಹೋತಿ. ಆ್ಯಂಡ್ ಆನ್ಲೈನ್ ಯಾರೈತೆ ಪರ್ಚೇಸ್ ಮಾಡ್ತಿದ್ರು ಅವ್ರ ತರಗೆ ಇವೆಲ್ಲ ಪ್ಯಾಕಿಂಗ್ ಮಾತ್ರ ಬಾಕ್ಸ್ ಐಟಮ್ ಅಂದರೆ ಅಲ್ಲಿ ಬಾಕ್ಸ್ ಐತೆ. ಇವು ಈ ಥರ ನಮಗೆ ಪ್ಯಾಕಿಂಗ್ ಆಗ್ತದೆ. ನೀವು ನೋಡ್ತಿದ್ರೆ ಬಾಕ್ಸ್ ಪ್ಯಾಕಿಂಗ್ ಎಲ್ಲ ನಮ್ಮ ತಲೆ ಬ್ಲೇಸರ್ ಟೈಪ್ಲೆ ಆ್ಯಂಡ್ ಬಾಯ್ಸ್ ಅಂದ್ರೆ ಬ್ಲೇಸರ್ ಟೈಪ್ಲಾಗ ನಮಗೆ ಎಲ್ಲಾದ್ರೂ ಸಿಕ್ಕಿಬಿಡ್ತದೆ. ಓನ್ಲಿ ಮಾತ್ರ ಅಜಿತ್ ಜೋನ್ಲೇ ಇಲ್ಲಿ. ಅಜಿತ್ ಜೋನ್ಲಾಗೆ ಫ್ರಾಕ್ನ ಎಲ್ಲ ಏನು ತಗೊಂಡ್ಬಂದ್ರೆ ನೀವು ನೋಡ್ತಿದ್ರಲ್ಲ ಕಲೆಕ್ಷನ್ ಐತೆ, ಏಕ್ಸ್ ಒಂದು ಕಲೆಕ್ಷನ್ ನಮಗೆ ಇಲ್ಲಿ ಸಿಕ್ಕಿಬಿಡ್ತದೆ. ಆ್ಯಂಡ್ ನೀವು ಕೆಳಗೆ ನೋಡ್ತಿದ್ರ ನವರಾತ್ರಿ ಸ್ಪೆಷಲ್ಗೆ ಡಮ್ಮಿ ಸೆಕ್ಷನ್ಗೆ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟು ನೀವು ನೋಡ್ತಿದ್ರಲ್ಲ ನೋಡಿರಿ. ಈ ಥರ ಈ ಥರ ಕೂಡ ನವರಾತ್ರಿ ಸ್ಪೆಷಲ್ ಕೂಡ ನಮ್ಮ ತಲೆ ಎಲ್ಲ ಅವೈಲೇಬಲ್ ಸಿಕ್ಕಿಬಿಡ್ತದೆ. ಆ್ಯಂಡ್ ಇವತ್ತು ನಮ್ಮ ನಿಮ್ಮ ಸ ತಗೊಂಡು ಬಂದಿನ ಕಲೆಕ್ಷನ್ ಎಲ್ಲ ಕಿಡ್ಸ್ ವೇರಲ್ಲಿ, ಫ್ರಾಕ್ಟಲ್ಲಿ ಆ್ಯಂಡ್ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನಲ್ಲಿ, ಡಿಸೈನ್ ಡಿಫ್ರೆಂಟ್ ಎಲ್ಲ, ಕಲರ್ ಡಿಫ್ರೆಂಟ್ ಎಲ್ಲ ನಿಮಗೆಲ್ಲ ಸಿಕ್ಕಿಬಿಡ್ತದೆ. ಫಸ್ಟ್ ಆರ್ಟಿಕಲ್ ನೋಡ್ತಿದ್ರಲ್ಲ, ಈ ವಿಡಿಯೋ ಯಾರೈತೆ ಫಸ್ಟ್ ಟೈಮ್ ಯಾರೈತೆ ನೋಡ್ತಿದ್ರಲ್ಲ ಅವರು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಡಿ. ಯಾಕಂದರೆ ವೆರೈಟಿ ಎಲ್ಲ ಚಾಲ ತೊಗೊಂಬಂದ್ರೆ ಅಜಿತ್ ಜೋನ್ಲಾಗಿಲ್ಲಿ ಯಾವ ಥರ ನೀವು అంటే ಆನ್ಲೈನ್ ಪರ್ಚೇಸ್ ಮಾಡಬೇಕಂದ್ರೆ ಓನ್ಲಿ ಓ ಯಾಕೆ ಇಲ್ಲಿ ಬಂದ್ಕ ನೀವು ಪರ್ಚೇಸ್ ಮಾಡಬೇಕಂದ್ರೆ ಸ್ಕೀಮಲ್ಲಿ ನಾನು ನಿಮ್ಮದು ನಂಬರ್ ನಡ್ತಾ ಇದ್ದೀರ, ಆ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಅವ್ರಿ ಅವರೆಲ್ಲ ನಿಮಗೆ ಹೇಳ್ತಿರ್ಕೆ. ಇಲ್ಲಿ ಬಂದಿಗಸ ನೀವು ಪರ್ಚೇಸ್ ಮಾಡಬೇಕಂದ್ರೆ ಸೂರತ್ ಸ್ಟೇಷನ್ಗೆ ಇಲ್ಲಿ ಬರೋಕ್ಕೆ ತೀನ್ ಮೂರು ಕಿಲೋಮೀಟರ್ ಮೂರು ಕಿಲೋಮೀಟರ್ ಬಂದ ಮೇಲೆ ರಾಜ್ ಟೆಕ್ಸ್ಟೈಲ್ ಟವರ್ B block seven ಫ್ಲೋರ್ಲೆ ನಮ್ಮ ಅಜಿತ್ ಜೋನ್ ಶಾಪ್ ಐತೆ. ಇಲ್ಲಿ ಬಂದ್ಕದೆ ಒಂದು ಆನ್ಲೈನ್ ಪರ್ಚೇಸ್ ಮಾಡಬೇಕಂದ್ರೆ ಸ್ಕೀಮೇದೆ ಯಾವ್ದು ನಂಬರ್ ನಡ್ತದೆ ಆ ನಂಬರ್ ಕಾಲ್ ಮಾಡಿ ಯಾರು ಇಲ್ಲಿರ್ಗೆ ಆನ್ಲೈನ್ ಪರ್ಚೇಸ್ ಬಿ ಅವರೇ ಮಾಡಬೇಕು. ನೆಕ್ಸ್ಟ್ ಫಸ್ಟ್ ಆರ್ಟಿಕಲ್ ಫ್ರಾಕಲ್ಲಿ ಒನ್ ಸಿಕ್ಸ್ಟಿ ಫೈವ್ ರೇಟ್ ಸ್ಟಾರ್ಟ್ ಆಯ್ತದ್ರೆ ಫ್ರಾಕಲ್ಲಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಮೆರೂನ್ ಕಲರ್ ಕಾಂಬಿನೇಷನ್ ಕೊಟ್ಟಾರ ನಮಗೆ ಫ್ಲವರ್ ಟೈಪ್ಲಾಗೆ. ರೂಮ್ ನಮಗೆ ಎಲ್ಲ ಬಂದ್ ಕೆಲಸ ಐತೆ, ಫ್ಲವರ್ ಟೈಪ್ಲ ಬರ್ತದೆ. ಇದು ನೋಡ್ತಿದ್ರಲ್ಲ ಎಷ್ಟು ಬೇಸ ಐತೆ. ಇಲ್ಲ ನೆಟ್ ಕೊಟ್ಟಾರ ನಮಗೆ, ನೆಟ್ ಕೊಟ್ಟಾರ. ಒಳಗೆ ನಮಗೆ can can B ಕೊಟ್ಟಾರ. ಎಷ್ಟು ಬೇಸ ನೋಡಿ, ಅಸ್ತ ಟೈಪ್ಲ can can ಕೊಟ್ಟಾರ. ನೀವು ನೋಡ್ತಿರಲ್ಲ ಫುಲ್ ಫ್ರಾಕಲ್ಲಿ. ಆ್ಯಂಡ್ ಎಲ್ಲರ ಮೇಲೆ ಅಜಿತ್ ಜೋನ್ ಟ್ಯಾಗ್ ಬಂದಂಗೆ ಕಂಪಲ್ಸರಿ ಸಿಕ್ಕಿಬಿಡ್ತಾರೆ ನಮಗೆ ನೋಡಿ. ಜೀರೋ ಸೈಜ್ ಇಲ್ಲ ಅಂದರೆ ಜೀರೋ ಸೈಜ್ ನಿಂಚಲ್ಲಿ ಹ್ಯಾಂಡು ಟೆನ್ ಇಯರ್ಸ್ ನಮಗೆ ಇಲ್ಲಿ ಸೈಜಸ್ ಎಲ್ಲ ಸಿಕ್ಕಿಬಿಡ್ತಾವೆ. ಫ್ರಾಕ್ ಎಲ್ಲ ಎಷ್ಟು ಬೇಸ ಐತೆ ನೋಡಿ. ಸಣ್ಣ ಚಿಕ್ಕವ್ರಿಗೆ ಇವಾಗ ಯಾರೈತೆ ಫುಡ್ ಬಿಡ್ತಾರೋ ಅವ್ರ ತರಗೆ ಅಂದರೆ ನೆಕ್ಸ್ಟ್ ಆರ್ಟಿಕಲ್ ಒಂದು ನೋಡುತ್ತೆ ಎಷ್ಟು ಬೇಸ ಐತೆ ನೋಡಿ. ಕಲರ್ ಚಾರ್ಟ್ಲ ಮಾಡ್ತಾ ಐತೆ ನೋಡಿ, ಡಿಸೈನ್ ಕೂಡ ಡಿಫ್ರೆಂಟ್ ಕೊಟ್ಟಾರ ನೋಡಿ. ಇವಾಗ ಇಂಥ ನಮ್ಗೆ ಡಿಸೈನ್ ಐತೆ ನಿಮ್ಗೆ ಎಲ್ಲಿ ಸಿಕ್ಕಿಬರ್ತದೆ. ಇವಾಗ ಮಾರ್ಕೆಟ್ಲಿ ಯಾವ್ದಾವ್ದು ಟ್ರೆಂಡಿಂಗ್ ನಡ್ಸಿದವು ಮ್ಯಾಗೆ ನಮಗೆ ನೆಟ್ಟು ಟೈಪ್ಲ ಕೊಟ್ಟಾರ, ಡಿಸೈನ್ ಟೈಪ್ಲ ಕೊಟ್ಟಾರ, ಫ್ಲವರ್ ಟೈಪ್ಲ ಕೊಟ್ಟಾರ. ನೆಟ್ಟು ನೋಡಿ ಇಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಒಂದು ಮಾತ್ರ ಒನ್ ಸಿಕ್ಸ್ಟಿ ಫೈವ್ ಇಂಚಲ್ಲಿ ರೇಟ್ ಸ್ಟಾರ್ಟ್ ಆದ. ಸೂರತ್ನ ಎಲ್ಲರಿಗೆ ತಿರುಗಿನ ಇವ ಈ ಕಲೆಕ್ಷನ್ ನಮಗೆ ಎಲ್ಲಿ ಸಿಗ್ತಿಲ್ಲ ನಾನು ಹೇಳ್ತಿದ್ದೀನಿ ನೋಡಿ. ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟ ನೋಡಿ. ಫುಲ್ ನೆಟ್ಟಲು ಬರ್ತದೆ ಫ್ರಾಕಲ್ಲಿ ಪಾರ್ಟಿ ವೇರ್ ಟೈಪ್ಲಾಗೆ ಇವು ನೋಡಿ. ನೆಕ್ಸ್ಟ್ ಆರ್ಟಿಕಲ್ ವಾವ್, ನಮಗೆ ಎಲ್ಲ ತುಂಬ ಚೊಲ ಎಲ್ಲ ಎಲ್ಲ ಎಷ್ಟು ಚೊಲ ಐತೆ ನೋಡಿರಿ. ಫ್ರಾಕಲ್ಲಿ ಒನ್ ಸಿಕ್ಸ್ಟಿ ಫೈವ್ ಇಂಚಲ್ಲಿ ಮಾತ್ರ ಸ್ಟಾರ್ಟ್ ಐತೆ. ನೀವು ನೋಡಿದ್ರಿ ಅಲ್ಲ, ರೇಟ್ ಬಿ ನಮಗೆ ಮೆನ್ಷನ್ ಮಾಡ್ರ ನೋಡಿ ನೋಡ್ತಿದ್ರಿ ನೋಡಿ. ಫ್ರಾಕಲ್ಲಿ ಒಳಗೆ ನಮಗೆ ವಸ್ತ್ರ ಬಿ ಕೊಟ್ಟಾರ ನೋಡಿ. ಒಳಗೆ ನಮಗೆ ಬಂದ್ಗಾಸಿ ಇಲ್ಲ ನೆಟ್ ಕೊಟ್ಟಾರ. ನೆಟ್ಲಿಗಾನೆ ಆ್ಯಂಡ್ can can B ನಮಗೆ ಇಲ್ಲಿ ಸಿಗಬೇಡ. ವಿತ್ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಅಜಿತ್ ಜೋನ್ದೆ. ಅಜಿತ್ ಜೋನ್ అంటే ತುಂಬ ನಿಮಗೆ ఇప్పుడు ಮಾನ್ಸೂನ್ ಆಫರ್ ಯಾವ್ದು ಟ್ರೆಂಡಿಂಗ್ ನಡ್ಸೋದು ಎಲ್ಲ ಹೊಚ್ಚ ಸೊಲ ನಮಗೆ ರೆಸ್ಪಾನ್ಸ್ ಕೊಟ್ಟಾರ. ಅವರೆಲ್ಲರೂ ಮನ್ಸು ಬರೋದು ಧನ್ಯವಾದ ಹೇಳ್ತಿದ್ದೀನಿ. ನೆಕ್ಸ್ಟ್ ಆರ್ಟಿಕಲ್ ನೋಡೋಚು. ಫ್ರಾಕಲ್ಲಿ ಪಾರ್ಟಿ ವೇರ್ ಟೈಪ್ ಮಸ್ತ್ ಡಿಸೈನ್ ಡಿಸೈನ್ ಬಿ ಮಸ್ತ್ ಕೊಟ್ಟಾರ ನಮಗೆ ನೋಡಿ. ಫ್ರಾಕ್ ಎಲ್ಲ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಆ್ಯಂಡ್ ನಮಗೆ ಈ ಬಂದ್ಗೆಸ ಎಲ್ಲ ಫ್ಲವರ್ ಟೈಪ್ಲ ಕೊಟ್ಟಾರ, ಡಿಸೈನ್ ಟೈಪ್ಲ ಈಗ ನೋಡಿರಿ. ಬ್ಯಾಕ್ ಸೈಡ್ ಬಿ ನೋಡ್ತೀರಿ ಎಷ್ಟು ಬೇಸ ಕಲೆಕ್ಷನ್. ಲೈಟ್ ಕಲರಲ್ಲಿ ಇಲ್ಲರಿಗೆ ಡಾರ್ಕ್ ಕಲರ್ ಬೇಕಂದರೆ ಲೈಟ್ ಕಲರ್ ಡಾರ್ಕ್ ಕಲರ್ ನಿಮಗೆಲ್ಲ ಸಿಗ್ಬಿಡ್ತದೆ. ಈಗ ನೋಡಿರಿ. ನೆಕ್ಸ್ಟ್ ಆರ್ಟಿಕಲ್ ವಾವ್, ನಮಗೆ ಚೋಲಾ ಹುಚ್ಚು ಕಲೆಕ್ಷನ್ ಕೊಟ್ಟಾರ ಸಣ್ಣ ಚಿಕ್ಕವ್ರಿಗೆ ಎಷ್ಟು ಬೇಸಾಯ್ತು ನೋಡಿ. ಫ್ರಾಕ್ ಟೈಪಲ್ಲಿ ಆ್ಯಂಡ್ ಪಾರ್ಟಿ ವೇರ್ ಟೈಪ್ಲಿ. ಇವಾಗ ಯಾಕಂದರೆ ಇವಾಗ ಈವೆಂಟ್ಸ್ ಕೂಡ ರಾಬದಿ ಯಾರಿಗೆ ಹಬ್ಬ ಹಬ್ಬ ಬಾಬೋತಿರಿ ಎಷ್ಟು ಬೇಸ ಕೊಟ್ಟ ನೋಡಿ. ನೋಡಿ ಇದು ನೋಡಿ ಫ್ರಾಕ್ ಟೈಪಲ್ಲಿ ಫ್ಲವರ್ ಡಿಸೈನ್ ಬಿ ಕೊಟ್ಟರೆ ನಮಗೆ ತುಂಬ ಚಲೋ. ಇಲ್ಲಿ ನೋಡಿ ನೆಟ್ ಟೈಪ್ಲ ಕೊಟ್ಟರೆ ವಸ್ತ್ರ ಬಿ ನಮಗೆ can can B ಎಲ್ಲ ನಮಗೆ ಹೊಸ ಕಲರ್ ಕಲೆಕ್ಷನ್ ಬಿ ಬರ್ತದೆ. ಹಿಂಗೆ ಈ ಥರ ನಮ್ಮ ತಲೆ ಐತೆ ಸಿಕ್ಕಿ ಬಿಡ್ತದೆ. ಆ್ಯಂಡ್ ಡೆಲಿವರಿ ನೋಡ್ತಿದ್ರಲ್ಲ ಮಾತ್ರ ಒನ್ ಸಿಕ್ಸ್ ನೋಡಿ ಸಿಕ್ಸ್ಟಿ ಫೈವ್ ಇದ್ದಾಗ ರೇಟ್ ಸ್ಟಾರ್ಟ್ ಆಯ್ತದ. ಕಾಟನ್ಲಾಗ ಬರ್ತದೆ ಫ್ಯಾಬ್ರಿಕ್ ಎಲ್ಲ. ಕಲರ್ ಚಾರ್ಟ್ ನೋಡ್ತಿದ್ರಲ್ಲ ಈ ಥರ ನಮಗೆ ಕಲೆಕ್ಷನ್ ಎಲ್ಲ ಸಿಕ್ಕಿ ಬಿಡ್ತದೆ. ಸೈಜಸ್ ನಾವು ಮಾತಾಡ್ತೇವೆ ಜೀರೋ ಸೈಜ್ ನಿಂಚೆ ಟೆನ್ ಇಯರ್ ಸೈಜಸ್ ನಮಗೆ ಸೈಜಸ್ ಎಲ್ಲ ಅವೈಲೇಬಲ್ ಸಿಕ್ಕಿಬಿಡ್ತದೆ. ನೆಕ್ಸ್ಟ್ ಆರ್ಟಿಕಲ್ ನೋಡಿ, ಇದು ನೋಡಿ ರೆಡ್ ಕಲರ್ ಕಾಂಬಿನೇಷನ್ ಕೊಟ್ಟಾರ ಮಾತ್ರ ನೋಡ್ತಿದ್ರಲ್ಲ ಮಸ್ತ್ ಡಿಸೈನ್ ಕೊಟ್ಟಾರ. ಈ ಥರ ನಿಮಗೆ ಡಿಸೈನ್ ನೋಡ್ತಿರ್ತೀನಲ್ಲ ಆ ಡಿಸೈನ್ಗೆ ಮಾಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ರೆ. ರೆಡ್ ಕಲರ್ ಕಾಂಬಿನೇಷನ್ ಕೊಟ್ಟರೆ ನಮಗೆ ಫ್ಲವರ್ ಡಿಸೈನ್ ಭೀ ಕೊಟ್ಟರೆ. ಸೈಡ್ ಬಂದ್ಕೊಂಡು ನಮಗೆ ಪಟ್ಟ ಟೈಪ್ ಕೊಟ್ಟರೆ, ಇದೆಲ್ಲ ಗ್ಯಾಪ್ ಕೊಟ್ಟರೆ ನಮಗೆ. ಜಸ್ಟ್ ಬ್ಲೂ ಬರ್ತಿಲ್ಲ. ಬ್ಯಾಕ್ ಸೈಡ್ ನೋಡೋದು, ಬ್ಯಾಕ್ ಸೈಡ್ ನಮಗೆ ಜಿಪ್ಪಿ ಭೀ ಪ್ರೊವೈಡ್ ಮಾಡ್ಯಾರ ನೋಡಿ. ಜಿಪ್ಪಿ ನೋಡಿ, ಫುಲ್ ಗ್ಯಾರಂಟಿ ಸಹ ನಂಗೆ ಬರ್ತೀನಿ, ಫುಲ್ ಗ್ಯಾರಂಟಿ ಸೋ ಸಹ ನಾನು ಹೇಳ್ತೀನಿ ನಿಮಗೆ. ಈ ಥರ ನಿಮಗೆ ನಿಮಗೆ ಏನು ಕಥ ಮಾತಿಲ್ಲ, ಯಾಕಂದ್ರೆ ಕಲರ್ ಡಿಸೈನ್ ಭೀ ನಿಮ್ಗೆ ಏನು ಹೋದಿಲ್ಲ, ಗ್ಯಾರಂಟಿ ಸಹ ಬರ್ತೀನಿ. ಲಾಸ್ಟ್ ಆರ್ಟಿಕಲ್ ನೋಡ್ತಿದ್ರಲ್ಲ, ಇದು ನೋಡಿ ಫ್ರಾಕ್ ಎಲ್ಲಿ, ವಾವ್. ಇಲ್ಲಿ ನೋಡಿ ಸಣ್ಣ ಸಣ್ಣ ಫ್ಲವರ್ ಡಿಸೈನ್ ಕೊಟ್ಟರೆ ಎಷ್ಟು ಬೇಸಾಯ್ತು ನೋಡಿರಿ. ಇಲ್ಲಿ ನೋಡಿ ಫ್ಲವರ್ ಕೊಟ್ಟರೆ ನಮಗೆ ಮ್ಯಾಗ ಹೊಸ ಡಿಸೈನ್ ಕೊಟ್ಟರೆ ನಮಗೆ ಮ್ಯಾಗೆಲ್ಲ ನಮಗೆ ಸಿರೋಜ್ ವರ್ಕ್ ಕೊಟ್ಟರೆ ನೋಡ್ರಿ. ಮಾಡ್ತಾರೆ ನಾ ಕೆ ಜಿನೆಲ್ಲ ರೇಟ್ ಬಂದ ಕೆಜಿ ಒನ್ ಸಿಕ್ಸ್ಟಿ ಬಂದ ರೇಟ್ ಸ್ಟಾರ್ಟ್ ಆಯ್ತಾರೆ. ನಾನು ಹೇಳ್ತೀನಿ, ಇಲ್ಲಿ ಬಂದ ಕೇಸ್ ನಾವು ಅಂದ್ರೆ ವಿಸಿಟ್ ಮಾಡಿದ್ವಿ ಅಂದ್ರೆ ಆನ್ಲೈನ್ ಪರ್ಚೇಸ್ ಮಾಡಬೇಕಂದ್ರೆ ಸ್ಕ್ರೀನಲ್ಲಿ ನಾನು ನಂಬರ್ ನಡ್ತೀವಿ, ಆ ನಂಬರ್ಗೆ ಕಾಲ್ ಮಾಡಿ.